ನಮಸ್ಕಾರ ಕರ್ನಾಟಕ. ಶ್ರೀ ರಾಘವೇಂದ್ರ ಸ್ವಾಮಿಯವರ ಮುನ್ನೂರ ಐವತ್ನಾಲ್ಕನೇ ಆರಾಧನೆ ಮಹೋತ್ಸವ ಇರೋದ್ರಿಂದ ದೇವಸ್ಥಾನಕ್ಕೆ ಹೊರಟ್ವಿ. ಅದು ಎಲ್ಲಿ ಅಂದ್ರೆ Jigani post office bus stop ಹತ್ರ ಇರೋ ಶ್ರೀಪಾದ ರಾಯರ ಮಠಕ್ಕೆ ಬಂದಿದ್ವಿ. ಒಳಗೋಗಿ ನೋಡಿದ್ರೆ ಜನ ಆಲ್ರೆಡಿ ಬಂದಿದ್ರು, ಮತ್ತೆ ಸಂಗೀತ ಕೂಡ ನಡೀತಾ ಇತ್ತು. ಏನಪ್ಪ ರಾಯರ ಆರಾಧನೆ ಅಂತ ಕೇಳಿದ್ರೆ ಮೂರು ದಿನ ಬರುತ್ತೆ. ಪೂರ್ವ ಆರಾಧನೆ, ಮಧ್ಯ ಆರಾಧನೆ ಮತ್ತೆ ಉತ್ತರ ಆರಾಧನೆ. ಆ ದಿನಗಳಲ್ಲಿ ಮುಖ್ಯವಾದ ದಿನ ಇವತ್ತು, ಅಂದ್ರೆ ಮಧ್ಯ ಆರಾಧನೆ. ರಾಘವೇಂದ್ರ ಗುರುಗಳು ಬೃಂದಾವನಕ್ಕೆ ಜೀವಂತವಾಗಿ ಐಕ್ಯರಾದ ದಿನ. ಈ ಮೂರು ದಿನಗಳಲ್ಲಿ ನಾವು ಏನೇ ಕೇಳ್ಕೊಂಡ್ರು ರಾಯರು ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾರೆ. ಅದಕ್ಕೆ ಎಷ್ಟೋ ಜನ ಬರ್ತಾರೆ ರಾಯರನ್ನ ಕೇಳ್ಕೊಂಡು ಪುನೀತರಾಗಕ್ಕೆ. ಅದಾದ್ಮೇಲೆ ಅಲಂಕಾರ ಊಟ, ಅಂದ್ರೆ ಐದು ಜನ ಊಟಕ್ಕೆ ಕುತ್ಕೊಂತಾರೆ. ರಾಯರೇ ಇವರ ಸ್ವರೂಪದಲ್ಲಿ ಬಂದು ಊಟ ಮಾಡ್ತಾರೆ ಅನ್ನೋ ನಂಬಿಕೆ. ನಾವು ಊಟ ಮುಗಿಸೋಷ್ಟರಲ್ಲಿ ಮೂರು ನಲ್ವತ್ತಾಗೋಗಿತ್ತು. ಆಮೇಲೆ ರಾಯರಿಗೂ ನಮಸ್ಕಾರ ಹಾಕೊಂಡು ಮನೆ ಕಡೆ ಹೊರಟ್ವಿ. ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ರಾಯರಿದ್ದಾರೆ ಅಂತ.